ಸಾಲ ತೀರ್ಸವ ದೇವ್ರಿಗೆ ಹೋಗಿ ಎಲ್ಲಾರು ಬಗೆಹರಿಸ್ಕೊಳವ ಅಂತಂದ್ರೆ ಎಲ್ಲೂ ನಮ್ಗೆ ಒಳ್ಳೇದಾಗೇ ಇಲ್ಲ. ಈ ಪರಿಸ್ಥಿತಿಲಿ ಒದ್ದಾಡ್ಕೊಂಡು ಜೀವನ ಮಾಡ್ತಾ ಇದ್ದೀವಿ ಸ್ವಾಮಿ ನಾವು.
ಸಂದರ್ಭದಲ್ಲಿ ಅವ್ರನ್ನೆಲ್ಲ ಮಕ್ಕಳು ನನ್ನ ಮನೆ ನನ್ನ ಅಣ್ಣ ತಮ್ಮಂದಿರ ತರ ಹೇಗಿದ್ದಾರೆ ಅದೇ ತರ ಅವ್ರನ್ನ ಸಾಕ್ಬಿಟ್ಟೆ, ತುಂಬಾ ಸಾಕ್ದೆ. ಈಗ ಅವಳು ಪ್ರಯೋಗ ಮಾಡಿ ನಾನು ನನ್ನ ಸಂಸಾರ ಚೆನ್ನಾಗಿರ್ಬಾರ್ದು, ನಾನು ಎಂಪ್ಲಾಯಿ, ಅವರೆಲ್ಲ ಅನ್ಎಂಪ್ಲಾಯೀಸು, ನಾನೇ ಅವ್ರನ್ನೆಲ್ಲ ನೋಡ್ಕೋಬೇಕು, ನಾನು ಹೇಳ್ದಂಗೆ ಕೇಳ್ಬೇಕು ಅವರೆಲ್ಲ ಅಂತ ಪ್ರೇರಣೆ ಮಾಡಿ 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 ಇಷ್ಟು ಸಮಯ ನಮ್ಗೆ 20 ವರ್ಷ ಆಗಿದೆ ಗುರುಜಿ. ಅದ್ ಹೇಗ್ ನೋಡ್ತೀಯ ನಿನ್ ದೇವಿನ ನನ್ನಿಂದ ಹೇಗ್ ಸಪ್ರೇಟ್ ಮಾಡ್ಕೊಳ್ತೀಯ, ನಾನು ನೋಡ್ತೀನಿ, ನೀನ ನಿನ್ ಶಾಸ್ತ್ರಿನ ನೀನ ನೋಡೇ ಬಿಡೋಣ ಅಂತ ಹೇಳಿ ಪಣ ತಟ್ಟು ಅದ್ ಸ್ವಲ್ಪ ಹೊತ್ತು ಹೋಗಿ ಸುಮ್ನೆ ಮಾಡ್ಕೊಂಡು ನೀವು ಕೊಟ್ಟ ಫಲನ ತೆಗೆದು ಎಷ್ಟು ಹೊರಗಡೆ ಎಸೆಯ ನೀನು ಅಂತ ಹೇಳಿ, ಆಮೇಲೆ ನಾನೇ ಎಸೆಯಲ್ಲ ನೀನೇ ಎಸೆ ಅಂತ ಹೇಳಿದೆ. ಅದನ್ನ ತಗೊಂಬಂದು ನನ್ ಕಡೆಗೆ ಎಸ್ಬಿಟ್ಟು ನಾನ್ ಕೂತಲ್ಲಿಗೆ ಹೋಗ್ಬಿಟ್ಟು ಹಾಸಿಗೆ ಹತ್ರ ಸುಮ್ನೆ ಮಲ್ಕೊಂಡು
ಫಲ ಎಸತ್ತಾ?
ಆ ತರ ಆಯ್ತು ಗುರುಜಿ ಈಗ.
ಇದಕ್ಕಿದ್ದಂಗೆ ಜಗಳ ಆಯ್ತಾ?
ಹಾ, ಇದ್ದಕ್ಕಿದ್ದಂಗೆ ಜಗಳ. ನೋಡೋಣ, ನೀನ ನಾನು ನೋಡೇ ಬಿಡ್ತೀನಿ ಬಿಡು, ಅದ್ ಯಾಕಾಗೋದಿಲ್ಲ, ನಂದೇ ನಾನು ಬಿಡ್ಸ್ಕೊಳ್ತೀನಿ, ನನ್ಗೆ ಗೊತ್ತಿದೆ ಅಂತ ನಾನಿದ್ದೆ. ನೋಡೋಣ ನೀನ ಶಾಸ್ತ್ರೀಯ ನೋಡ್ತೀನಿ ಬಿಡು ಅಂತ ಹೇಳಿ ಹಠ. ಇಷ್ಟು ವರ್ಷದಿಂದ ನಿನ್ನ ಬಿಟ್ಟಲ್ಲಿ ಎಲ್ಲವನ್ನು, ಎಲ್ಲ ಅಂದ್ರೆ ಗುರುಜಿ ನನ್ನಲ್ಲಿ ಏನೇ ಇರಬಾರ್ದು, ಎಲ್ಲಾ ರೀತಿ ಅವಮಾನ ಅಪಮಾನ, ಮಕ್ಕಳನ್ನ ಸರಿಯಾಗಿ ಓದ್ಲಿಕ್ಕಾಗ್ಲಿಲ್ಲ, ಹೆಂಡತಿ ಮಕ್ಳ ಹತ್ರ ಸರಿ ಇರ್ಬಾರ್ದು, ಹೆಂಡತಿಗೆ ನೆಮ್ಮದಿ ಇರ್ಬಾರ್ದು, ದೇವಿ ಆರಾಧನೆ ಮಾಡ್ಬಾರ್ದು, ಎಲ್ಲ ಚಿತ್ರ ಹಿಂಸೆ ಕೊಟ್ಬಿಟ್ಟಿದ್ದಾರೆ ಗುರುಜಿ. ಚಿತ್ರ ಹಿಂಸೆ ಅಂದ್ರೆ ಮನುಷ್ಯ ಆದಂತ ತಡಿಬಾರ್ದು, ಅಷ್ಟು ಹಿಂಸೆ. ಅದು ನನ್ಗೆ ಅವಾಗ ಅವಾಗ ಪ್ರೇರೇಪಣೆ ಮಾಡೋದು. ಒಂದ್ ವರ್ಷಕ್ಕೆ, 2 ವರ್ಷಕ್ಕೆ, ಒಂದ್ 6 ತಿಂಗಳಿಗೆ ತೀರಾ ನನ್ ಕೈಲಿ ಹಣಕಾಸು ಮುಗ್ಗಟ್ಟು ಹೋದಾಗ, ನಾನ್ ಚಿಂತಾಮಗ್ನನಾದಾಗ, ಅಥವಾ ನನ್ನ ಮಿಸಸ್ಸಿಗೆ ಯಾವಾಗ ಸುಮ್ನೆ ನಾನ್ ದುಡ್ಡು ದುಡ್ದೇನೆ ಇದ್ದು ಅವರೇ 4 ಕಡೆ ವ್ಯವಹಾರ ಮಾಡುವಾಗ ಯಾವುದೇ ಹೆಣ್ಣಿಗೆ ರೋಪ ಕೋಶ ಬರುತ್ತಲ್ವಾ, ರೋಪ ಕೋಪ ಬರುತ್ತಲ್ವಾ, ಆ ತರ ಬಂದು ಮಾತಾಡಿದಾಗ ಬಂದು ನನ್ಗೆ ಮಾತಾಡಿ ನಿನ್ನನ್ನು ಉಳಿಲಿಕ್ಕೆ ಬಿಡೋದಿಲ್ವೋ, ನಿನ್ನ ನಿನ್ನ ಹೆಂಡತಿನ ಬೇರೆ ಮಾಡೇ ಮಾಡ್ತೀನಿ ಅಂತ ಈಗ ಅದೇ ಒಂದ್ 2-3 ಸಾರಿ ಹೇಳುಂಟು ನನ್ಗೆ. ಆಗೆಲ್ಲ ನಾನು ಹೀಗೆ ಯಾರೆಲ್ಲ ಶಾಸ್ತ್ರಿಗಳಿರ್ತಾರೆ, ಇವರಲ್ಲಿ ಹೋದ್ರೆ ಚೆನ್ನಾಗಾಗತ್ತೆ, ಇವರಲ್ಲಿ ಹೋದ್ರೆ ಚೆನ್ನಾಗಾಗತ್ತೆ, ಇದೇ ನಾನು ಸುಮಾರು 15 ಲಕ್ಷ ಮೊತ್ತ ಹೋಯ್ತು ಅಂತ ಹೇಳಿ ಇದೇ ಗುರು ಈ ತರದಲ್ಲಾಗಿ ಅದು ಹೇಗ್ ಬಿಡ್ಸ್ಕೊಳ್ತೀಯ ಅಂತ ಒಂದೇ, ನೀನ್ ಹೇಗ್ ಬಿಡ್ಸ್ಕೊಳ್ತೀಯ, ಅವ್ನ್ ಹೇಗ್ ಬಿಡಿಸ್ತಾನೆ, ನೀನ್ ಹೇಗ್ ಬಿಡ್ಸ್ಕೊತೀಯ, ನೀನ್ ಅದ್ ಎಲ್ಲಿ ಖರ್ಚು ಮಾಡ್ತೀಯ ನೋಡ್ತೀನಿ ಅಂತ ಒಂದೇ. ನಿಮ್ ಜೊತೆ ಮಾತಾಡಿ ಇಟ್ಟೆ ನಾನು ಅವಾಗ.
ಅದು ಯಾರನ್ನೋ ಬೇಡಿದ್ದು ಗುರುಜಿ, ನನಗಿದು ಈಗ ನಿಮ್ಮ ಹತ್ರ ನಮ್ಗೆ ಏನೋ ನಂಬಿಕೆ ಅದ್ ಬಂದ್ರೆ ಭಗವಂತ ನನ್ನ ಒಂದು ಬಿಡಿಸ್ಕೋಬೋದಲ್ಲ ಅಂತ ಯಾರನ್ನೋ ದಮ್ಮ ಹೇಳೋದು ನಾನೇ ಅಲ್ಲ, ಅವರೇ ಹೇಳಿ ಯಾರನ್ನೋ ಕೇಳಿ ಮಾಡಿ ಸೋಮವಾರ.
ಅಲ್ಲ, ಈಗ ಇದು ಇಷ್ಟು ದಿನದಿಂದ ಏನು ಸಮಸ್ಯೆ ಕೊಡ್ತಾ ಇತ್ತು?
ಇದೇ ತರ ಹೊರಗಡೆನೆ ಅವಮಾನಗಳು. ಈಗ ನೋಡಿ, ಅವರು ಟೈಲರಿಂಗ್ ಕೆಲಸ ಮಾಡ್ತಾರೆ, ಕೆಲಸ ಮಾಡಕ್ ಬಿಡೋದಿಲ್ಲ.
ಹ್ಞೂ ಹ್ಞೂ
ಅವಳನ್ನ ಕೆಲಸ ಮಾಡಕ್ ಬಿಡೋದಿಲ್ಲ. ಈಗ ಕೆಲಸ ಮಾಡಿರ್ತಾರೆ ಗುರುಜಿ, ಒಂದ್ 5-6 ಸಾವಿರ ಕೆಲಸ ಮಾಡಿದ್ರೆ ಒಂದ್ 2-3 ದಿನ ಅಥವಾ ಒಂದೇ ದಿನ 2-3 ದಿನ ಮಾಡಿದ್ರೆ ಆ ದುಡ್ಡು ಕೈಗೆ ಸೇರೋದಿಲ್ಲ.
ಹ್ಞೂ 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 ಹ್ಞೂ
ಆ ದುಡಿದ ದುಡ್ಡು ಸೇರೋದಿಲ್ಲ. ಬಟ್ಟೆ ತಗೊಂಡೋಗ್ತಾರೆ, ಅಕ್ಕ ಈಗ ಕೊಟ್ಬಿಡ್ತೀನಿ ಅಂತ ಹೇಳೋದು ತುಂಬಾ ಕಷ್ಟ ಆಯ್ತು ಅಕ್ಕ, ನಾಳೆ ಕೊಟ್ಬಿಡ್ತೀನಿ, ಈಗ ಸಂಜೆ ಕೊಡ್ತೀನಿ, ಫೋನ್ ಪೇ ಮಾಡ್ತೀನಿ ಅಂತ ಹೋಗೋದು, ದುಡ್ಡೇ ಕೊಡೋದಿಲ್ಲ.
ಹ್ಞೂ ಹ್ಞೂ
ಅವರ ಉತ್ಪತ್ತಿಯೂ ಬರೋದಿಲ್ಲ, ನನ್ನ ಉತ್ಪತ್ತಿಯೂ ಕೈಯಲ್ಲಿ ನಿಲ್ಬಾರ್ದು. ಮಕ್ಕಳಿಗೆ ಗುರುಜಿ 2 ವರ್ಷ ಆಯ್ತು ಕಾಲೇಜ್ ಸೇರಿಸಿ, ಮಕ್ಕಳ ಫೀ ಕಟ್ಟಿಲ್ಲ ಗುರುಜಿ. ನಾನೊಬ್ಬ teacher ಆಗಿ ಮಕ್ಕಳ ಫೀ ಕಟ್ಟಿಲ್ಲ.
ಎಷ್ಟು ಸಂಬಳ ನಿಮಗೆ ಈಗ?
ಗುರುಜಿ
ಸಂಬಳ ಎಷ್ಟು ಕೊಡ್ತಾರೆ ಈಗ?
ಈಗ ನನಗೀಗ ಅದೇ ಈ ಮೊನ್ನೆ 7th pay commission ಆಯ್ತು ನೋಡಿ, ಅದಾಗಿನಿಂದ ನಂದು 90,000 ರೂಪಾಯಿ ಸಂಬಳ ಗುರುಜಿ ನಿಮ್ಗೆ. ಎಲ್ಲ ಕಟ್ಟಾಗಿ ಮಾಡಿ ಮಾಡ್ತೀನಿ ಅಂದ್ರು 60,000 55,000 ದುಡ್ಡು ಬರುತ್ತೆ. 55,000 ಒಂದ್ ತಿಂಗಳಲ್ಲಿ ಜೀವನ ಮಾಡಕ್ಕಾಗಲ್ಲ ನಮ್ಗೆ.
ಆರಾಮ್ಸೆ ಮಾಡ್ಬೋದು,
ಆರಾಮ ಮಾಡ್ಬೋದು ಗುರುಜಿ. ಆ ದುಡ್ಡು ಸಾಲ ಸೋಲಕ್ಕೆ, ಕೋರ್ಟ್ ಕಚೇರಿಗೆ ಹಿಂಗೆ ಹೋಗಿ ಒದ್ದಾಡ್ತಾ ಇದೀವಿ. ಇದು ನಮ್ದು ಕಣ್ಣೀರಿನ ಕತೆ. ಇವತ್ತು ನನಗೆ ನೇರ ನೇರ ಹೊಡೆದಾಟ. ನಾನು ಸುಮ್ಮನಾಗ್ಲಿಲ್ಲ. ನಾನು ಮಾತಿಗೆ ಮಾತು ಕೊಟ್ಟೆ. ಅದಕ್ಕೆ ನನ್ನ ಮೇಲೆ ಈಗ ಎದ್ದು ಕೂತಿದ್ದಾರೆ, ಸ್ವಲ್ಪ ಬಟ್ಟೆ ಹೊಲಿತೀನಿ ಅಂತ. ನೆಮ್ಮದಿ ಇಲ್ಲ, ಗುರುಗಳಿಗೆ ಫೋನ್ ಮಾಡು ಅಂದ್ರು. ನಾನೀಗ ಫೋನ್ ಮಾಡಿದ್ರೆ ಅದಿನ್ ಯಾವ ಕಡೆಯಿಂದ ಪ್ರೇತ ಆಕರ್ಷಣೆ ಆಗ್ತದ ಅಂತ ಹೇಳಿ ಮತ್ತೆ ನಾನು ಬಂದಾಗ ಹೇಳೋಣ ಅಂದ್ರೆ ಈಗ ಅವ್ರ ಎದುರುಗಡೆನೆ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ.
ಹೌದಾ?
ಇಷ್ಟೆಲ್ಲ ಆಯ್ತು, ತೆಗೆದು ಹೆಸರು ನೀವು ಕೊಟ್ಟದ್ನೆಲ್ಲ ಮತ್ತೆ ತೆಗೆದಿಟ್ಕೊಂಡೆ. ಈಗ ಆಗಿದೆ. ದೇವರದಿಂದ ನಾವು ಕೇಳ್ಕೊಂಡು ಹೊರಟ್ರೆ ನಿಮ್ಮನ್ನ ಆದಷ್ಟು ಬೇಗ ತಲುಪಬೇಕು.
ಮಾತಾಡ್ತೀನಿ.
ಬಿಡುಗಡೆ ಮಾಡ್ಕೋಬೇಕು.
ಆಯ್ತು, ನಾನು ಮಾಡ್ತೀನಿ ತಗೊಳ್ರಿ.
ಆಯ್ತು ಆಯ್ತು.
ಸೊ ಯಾವ ಥರದ್ದು ಇದು? ಯಾಕಂದರೆ ಅವ್ರು ಭಯ ಪಡ್ತಾ ಇದ್ದಾರೆ.
ಹೌದು.
ನಾನು ನಿಮ್ಮ ಜೊತೆ ಮಾತಾಡ್ತಾ ಇರೋದನ್ನು ಯಾವುದೋ ಶಕ್ತಿಗಳು ನೋಡಿ ಅದನ್ನು ಮತ್ತೇನೋ ತೊಗೊಂಡು ಮತ್ತೆ ಇನ್ಯಾವುದಾದ್ರು ಪ್ರಯೋಗ ಅದು ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ಯಾರು ಕೂಡ ಮಾತಾಡಿದ್ರು ಎಲ್ಲೋದ್ರು ಅದೆಲ್ಲ ಗೊತ್ತಾಗ್ತಾ ಇದೆ. ಇವು ಇಷ್ಟೊಂದು ಅವರು teacher ಅಂತ ಹೇಳಿದ್ರು.
ಹೌದು.
teacher ಆಗಿದ್ದುಕೊಂಡು ಇಷ್ಟೊಂದು ಭಯ ಪಡ್ತಾ ಇದ್ದಾರೆ ಅಂದರೆ ಮತ್ತು ಅದು ಯಾವ ಥರ ಅವ್ರಿಗೆ ಭಯ ಪಡಿಸಿದೆ ಅನ್ನೋದು ಒಂದು ಬೇಕಾಗ್ತದೆ. ಅವ್ರ ಜೀವನ ಅಷ್ಟೊಂದು ಅವರು ನರಕ ಅನುಭವಿಸಿರ್ತಾರೆ. ಈ ಪ್ರಯೋಗಗಳ ಬಗ್ಗೆ ಇದು ಯಾವ ಥರದ್ದು ಭಯ ಇಡಿಸೋ ಪ್ರಯೋಗ, ಸೊ ಹೆಂಗಿರುತ್ತೆ ಇವಾಗ ನಿಮ್ಮ ಅನುಭವಗಳಲ್ಲಿ ಇನ್ನೂ ಈ ಥರದ್ದು ಕೇಸ್ಗಳಿದ್ದಾವೆ
ಅದೇ ಇಲ್ಲಿ ಬರ್ತಾ ಇರ್ತವೆ ಸರ್. ಈಗ ನೀವು ನೋಡಿಬಿಟ್ರೆ ಈಗ ಆಲ್ಮೋಸ್ಟ್ ನಾವು ನೀವು ಹೋಗ್ತಾನೆ ಇರ್ತೀವಿ, ಉತ್ತರ ಕರ್ನಾಟಕ ಎಲ್ಲ ತುಂಬ ಹೋಗ್ತೀವಲ್ಲ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಹೇಳ್ಕೊಂತ ಹೋದರೆ ಬರೀ ಪ್ರಯೋಗಗಳದ್ದೇ ಆಗೋಗ್ಬಿಡ್ತದೆ.
ಹ್ಞೂ ಹ್ಞೂ
ನಮ್ಮ ವೀಕ್ಷಕರಿಗೆ ನೋಡಿದವ್ರಿಗೆ ಬರೀ ಪ್ರಯೋಗಗಳದ್ದೇ ಅಂದ್ಬಿಟ್ಟು ಅದು ಅಂದರೆ ಟ್ವಿಸ್ಟ್ ಇರಲ್ಲ ಅದು.
ಇಂಟ್ರೆಸ್ಟ್ ಇರಲ್ಲ.
<laughs> ನಾವು ನೋಡೋಂಥದ್ದು ಎಂಥದ್ದಂದರೆ ಯಾರು ನೋಡಬಾರ್ದು, ಕೇಳಿರಬಾರ್ದು, ಆ ಥರ ಎಪಿಸೋಡ್ಗಳು ಇಲ್ಲಿ ನಾವು ಇದು ಮಾಡ್ತೀವಿ.
ಹ್ಞೂ
ಏನಂತಂದರೆ ಇಲ್ಲಿ ಅವ್ರಿಗೆ ಅಂತಲ್ಲ, ಯಾರಿಗೆ ಇವರು teacher ಅಂತಲ್ಲ, ಪ್ರತಿಯೊಬ್ಬರು ಮಾನವನೇ ಇಲ್ಲಿ.
ಹ್ಞೂ
ನೀನು ಜಾಬ್ ಮಾಡೋದ್ರ ಮೇಲೆ ಡಿಸೈಡ್ ಆಗ್ತದೆ ಅಷ್ಟೇ. ಅರ್ಥ ಆಯ್ತಾ? ಈಗ ಕೆಲವ್ರಿಗೆ ಆ ಜಾಬು, ಈ ಜಾಬು, ಈ ಜಾಬು, ಕೆಲವರು ಸಾಫ್ಟ್ವೇರ್ ಮಾಡ್ತಾರೆ, ಕೆಲವರು ಇನ್ನು ಬೇರೆ ಉದ್ಯೋಗ ಮಾಡ್ತಾರೆ. ಅವರವರು ಅಂದರೆ ಇಲ್ಲಿ ಮಾನವನೇ ತಾನೇ ಇಲ್ಲಿ.
ಹೌದು.
ಮಾನವನೇ ಬೇಕಾದ ಕೆಲಸ ಮಾಡ್ಬೋದು. ಇಲ್ಲಿ ಪ್ರತಿಯೊಬ್ಬರಿಗೂ ತೊಂದರೆನೇ ಇಲ್ಲಿ. ಒಬ್ಬರಿಗೆ ಅವ್ರು ಮಾಡಿ ಅದು ಏನೋ ಈಗ ಹೇಳಿದ್ವಲ್ಲ ನಾವು ಎಪಿಸೋಡಲ್ಲಿ, ಹೆಣ್ಣು ಒನ್ನು ಮಣ್ಣು ಇದಕ್ಕೆ ಮಾಡೋದು ಇಲ್ಲಿ.
ಸೊ ಹೌದು, ಇಲ್ಲಿ ಒಂದು ದುಡ್ಡು ಬೇಕು, ಆಮೇಲೆ ಜ್ಞಾನ ಇರಬೇಕು, ಧೈರ್ಯ ಇರಬೇಕು.
ಹಾಂ, ಹಾಂ,
ಇದನ್ನು ಆವಾಗಲೇ ಲಾಸ್ಟ್ ಎಪಿಸೋಡ್ ಒಂದರಲ್ಲಿ ಸರಸ್ವತಿ, ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಇವು ಮೂರನ್ನ ದೇವರುಗಳನ್ನ ಕನೆಕ್ಟ್ ಮಾಡೋ ಥರ ಇತ್ತು ವಿಚಾರ.
ಹ್ಞೂ, ಮತ್ತು ಪಾರ್ವತಿ ಬಂಧನ ಆಗಬೇಕು. ಹೌದು.
ಸೊ ಈ ಪ್ರಯೋಗಗಳ ಬಗ್ಗೆ ಇಷ್ಟು ಭಯ ಐತೆ ಜನಕ್ಕೆ, ಅನುಭವಿಸಿರೋರು ಅವ್ರ ಕತೆ ಏನು ಅಂದರೆ ಹೆಂಗಿದು ಇಷ್ಟು ಭಯ ಪಡ್ತಾರೆ?
ಆಮೇಲೆ ಇಲ್ಲಿ ಕೂತ್ಕೊಂಡು ಕೆಲವರು ನಾವು ಸುಮಾರು ನೋಡಿರ್ತೀವಿ. ಹಾಂ, ಕೆಲವು ನಿನ್ನೆ ಒಂದು ತಾಯಿ ಮಗಳು ಬಂದರು, ಅವ್ರ ಕಣ್ಣೀರಿನ ಕತೆ ಇದು. ಆ ಲೈವಲ್ಲೇ ನಾವು ಅದು ವಿಡಿಯೋ ಆಗೈತೆ ನೋಡಿ ಅದು ನಮ್ಮ ವೀಕ್ಷಕರಿಗೆ.
ಹ್ಞೂ ಹ್ಞೂ
ಇಲ್ಲೇ ಸ್ವಲ್ಪ ಕೆಲವ್ರಿಗೆ ಏನಾಗ್ತದೆ ಅಂತಂದರೆ, ಒಬ್ಬ ಮಾನವನಿಗೆ ಓಡಬೇಕಾದ್ರೆ ಏನು ಅನ್ಸಲ್ಲ ಅವನಿಗೆ.
ದೇವ್ರಿಗೆ ಎಲ್ಲಾರು ಬಗೆಹರಿಸ್ಕೊಳವ ಅಂತಂದ್ರೆ ಎಲ್ಲೂ ನಮ್ಗೆ ಒಳ್ಳೆ ತಾಯಿ
ಹ್ಞೂ
ಈಗ ನಡ್ಕೊಂಡು ಹೋದವ್ರು ನೋಡಿದ್ರೆ, ಏ ಇವನೇನು ನಡ್ಕೊಂಡು ಹೋಗ್ತಾನೆ, ಇವನಿಗೆ ಇದು ಸಾಲದು ಅಂತಾರೆ.
ಇದು ಈ ಪರಿಸ್ಥಿತಿಲಿ ಒದ್ದಾಡ್ಕೊಂಡು ಜೀವನ ಮಾಡ್ತಾ ಇದ್ದೀವಿ ಸ್ವಾಮಿ ನಾವು.
ಅವ್ನಿಗೆ ಯಾಕಂದರೆ ಒಂದು ಹುಮ್ಮಸ್ಸು ಓಡ್ತಾ ಇರ್ತಾನೆ.
ಹ್ಞೂ
ಓಡಿ ಓಡಿ ಅವನಿಗೆ ಸುಸ್ತಾಗಿ ಎಡವಿ ಬಿದ್ದು ತಲೆಗೆ ಹಣೆಗೆ ಗಾಯ ಆದಾಗ ಆವಾಗ ಅವ್ನಿಗೆ ಅನುಭವ, ಅವ್ನು ಯಾಕೆ ನಡ್ಕೊಂಡು ಹೋಗ್ತಾವನೆ ಅನ್ನೋದು ಇವಾಗ ಅವನಿಗೆ ಅದು ಅನುಭವ ಬರ್ತೈತಿ
ಸೊ ನಡ್ಕೊಂಡು ಹೋಗೋದೇ ಬೆಸ್ಟ್ ಇತ್ತು ಅಂತ ಬಿದ್ದ ಮೇಲೆ ಗೊತ್ತಾಗೋದು.
ಅಂತ ಅವನಿಗೆ ಬರ್ತೈತಿ ಅದು ಓಡಬೇಕಾದ್ರೆ.
ಹೌದು. ಹ್ಞೂ ಹ್ಞೂ
ಇದು ಹಂಗೇನೆ ಕೆಲವ್ರು ಹೇಳ್ತಾರೆ, ಕೂತ್ಕೊಂಡು ಏನೋ 108 ಕಮೆಂಟ್ಗಳು ಹಾಕ್ಬೋದು ಇಲ್ಲಿ, ಏನಂತ, ಏ ಅವೆಲ್ಲ ಆತೈತಾ ಓತೈತಾ ಪ್ರತಿಯೊಬ್ಬರಿಗೂ ಅಂತೇಳಿ.
ಹ್ಞೂ
ಮತ್ತು MLAವರೆಗೆ ಯಾಕೆ ಕಷ್ಟ ಬರ್ತದೆ?
ಹ್ಞೂ ದೊಡ್ಡ ದೊಡ್ಡ ದುಡ್ಡಲ್ಲೇನು ಅವ್ರಿಗೇನು ಕಷ್ಟನೇ ಇರೋದಿಲ್ಲ, ಆದರೂ ಸಮಸ್ಯೆಗಳಿರ್ತವೆ.
ಕೊರತೆ ಇರಲ್ಲ, ಆದರೂ ಎಂದಕ್ಕೆ ಕೊರತೆ ಬರ್ತೈತೆ? ಈಗ ನಾವು ಒಂದೊಂದು ಕೇಸ್ ನೋಡಿರೋಂಥವು ಕೆಲವೇನು ಹೇಳ್ತದೆ ಅಂತಂದರೆ, ಅವ್ರಿಗೆ ಸಾವಿರ ಅಲ್ಲ ಲಕ್ಷ ಲಕ್ಷ ಕೋಟಿ ಇರೋದು ಅವ್ರಿಗೆ.
ಹ್ಞೂ ಹೌದು.
ಅವ್ರಿಗೆ ಲಕ್ಷ ಲಕ್ಷ ಕೋಟಿ ಆದರೂ ಸಮಸ್ಯೆ.
ಹ್ಞೂ
ಆದರೂ ಅಂಥವ್ರ ಮನೆಗಳಾಗ ಹೆಂಗಾಗ್ತದೆ ಅಂತಂದರೆ ಫುಲ್ ಕಾಂಪೌಂಡು, CC ಕ್ಯಾಮ್ರಾಗಳು, ಸೆಕ್ಯೂರಿಟಿ, ಆದರೂ ಅಲ್ಲಿ ಮಾಟ ಆಗೈತೆ.
ಹ್ಞೂ
ಹೆಂಗೆ
ಸೊ ಇದು ನಡೀತದೆ, ಹ್ಞೂ
ಅಭಿವೃದ್ಧಿ ಆಗ್ತಾಯಿಲ್ಲ. ಮತ್ತು ಅವ್ರಿಗೆ ಅಭಿವೃದ್ಧಿ ಅಂತಂದರೆ ಅವ್ರು ಆಲ್ರೆಡಿ ಅಭಿವೃದ್ಧಿ ಆಗಿರ್ತಾರೆ, ಅಂದರೆ ಅವ್ರಿಗೆ ಶುಭ ಕಾರ್ಯಗಳಾಗಲ್ಲ, ಅವ್ರು ಅಂದ್ಕೊಂಡಿದ್ದು ಆತ ಇಲ್ಲ, ಮನ್ಸಿಗೆ ನೆಮ್ಮದಿ ಇರಲ್ಲ, ಸಮಾಧಾನ.
ಹ್ಞೂ ಹ್ಞೂ
ಯಾಕಂದರೆ ಒಬ್ಬ ಮಾನವನಿಗೆ ದುಡ್ಡು, ಐಶ್ವರ್ಯ, ಹಣ ಅಂತಲ್ಲ, ಮನುಷ್ಯನಿಗೆ ನೆಮ್ಮದಿ ಮುಖ್ಯ. ಇಲ್ಲಿ ನೆಮ್ಮದಿ ಇತ್ತಂದರೆ ಅದು ಒಬ್ಬ ಮನುಷ್ಯನ ಜೀವನನೇ ಅದು ಸಾರ್ಥಕ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅಷ್ಟಿದ್ರೂ ಮತ್ತು ದುಡ್ಡೈತೆ, ಜೀವನ ಅದೇ, ಆಸ್ತಿ ಅದೇ, ಅಂತಸ್ತು ಇದು ಬಿಟ್ಟು ಹೊರದೇಶಗಳಲ್ಲಿಯೂ ಆಸ್ತಿ ಐತೆ, ಆದರೂ ನೆಮ್ಮದಿ ಇಲ್ಲ.
ಹ್ಞೂ
ಏನಕ್ಕೆ ನೋಡಿ, ಈ ಇದರಲ್ಲಿ ಸಿಕ್ಕಾಕೊಂಡಾಗ ಅವ್ರಿಗೆ ಅನುಭವ ಬಂದಾಗೆ ಮಾತ್ರ.
ಹ್ಞೂ
ಅದರಲ್ಲಿ ನಾವು ಹೋಗಿದ್ದು ಕೇಳಿದ್ವಲ್ಲ, ಮನೇಲಿ ಎಲ್ಲ ಡಾಕ್ಟ್ರುಗಳೇ, ಫಾರಿನ್ ರಿಟೈರ್ಡ್ಗಳು, ಫಾರಿನ್ ಡಾಕ್ಟ್ರುಗಳವರು, ಅರ್ಥ ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಅವರು ತಂದೆಯವರು ಒಬ್ಬ ಅಂದರೆ ಅವರು ಮಕ್ಕಳ ಎಲ್ಲ ಡಾಕ್ಟ್ರುಗಳು, ತುಂಬ ಚೆನ್ನಾಗಿ ಓದಿರೋಂಥವ್ರು.
ಹ್ಞೂ
ಹಳಿಯನ್ರನ್ನೆಲ್ಲ ಕೂತ್ರಿಸಿ ಅದೊಂದು ಎಕ್ಸ್ಪೀರಿಯೆನ್ಸ್ ಮಾಡಿದ್ರು ಅವ್ರಿಗೆ.
ಹ್ಞೂ
ನೋಡಿ, ನೀವು ಡಾಕ್ಟ್ರುಗಳೇ ಅಂತಲ್ಲ, ನಮ್ಮ ಅನುಭವ.
ಹ್ಞೂ ಹ್ಞೂ
ಯಾಕಂತಂದರೆ ನಾವು ಅವರೂ ದೊಡ್ಡ ಸರ್ಜನ್ ಡಾಕ್ಟ್ರು, ಆಮೇಲೆ ಅವರು ಇದಾಗಿದೆ, ಅವ್ರ ತಾಯಿನೂ ಡಾಕ್ಟ್ರುಗಳೇ,
ಹ್ಞೂ ಸೊ ಡಾಕ್ಟ್ರ್ ಫ್ಯಾಮಿಲಿ, ಹ್ಞೂ ಹ್ಞೂ
ಎಲ್ಲ ಡಾಕ್ಟ್ರ್ ಫ್ಯಾಮಿಲಿಗಳೇ ಅವರೆಲ್ಲನೂ.
ಮೈಸೂರು ಮಹಾರಾಜಗಳು ತಾವೆಲ್ಲ ಅವಾರ್ಡ್ ತಗೊಂಡಿರೋಂಥವ್ರು ಆ ಕಾಲಕ್ಕೆ ಅವರು.
ಅಲ್ಲಿಂದ ಡಾಕ್ಟರ್ದು.
ಡಾಕ್ಟ್ರುಗಳವರು. ಅವರು ಒಂದು ಕೂತ್ಕೊಂಡು ಅವರು ಒಂದು ತುಂಬ ಒಂದು 3 ನಿಮಿಷ ಪಾಠ ಮಾಡಿದ್ರು. ಯಾರಿಗೆ? ಮಕ್ಕಳಿಗೆ, ಅಳಿಂದ್ರಿಗೆ. ಏನು ಹೇಳಿದ್ರು ನೋಡು, ನಮಗೆ ಗೊತ್ತಿಲ್ಲದ ವಿಚಾರಗಳು ನಾವು ತಿಳ್ಕೊಂಡಿರ್ತೀವಿ. ವೈರಸ್ ಅಂದರೆ ಏನು, ಜ್ವರ ಅಂದರೆ ಏನು, ಹೊಟ್ಟೆ ನೋವು ಅಂದರೆ ಏನು, ಮನುಷ್ಯನ ಏನು ತಿಂದರೆ ಆಹಾರ ಏನೇನು ಡೈಜೆಷನ್ ಆಗ್ತದೆ, ಹೆಂಗೆ ಹೆಂಗೆ ಆಗ್ತದೆ, ಅದನ್ನೂ ತಿಳ್ಕೊಬೇಕು. ಒಬ್ಬ ಮಾನವನು ಭೂಮಿ ಮೇಲೆ ಹುಟ್ಟಿದ ಮೇಲೆ ಏನೇನು ಕಷ್ಟಗಳು, ಯಾವ್ಯಾವ ರೀತಿ ನಮಗೆ ಶತ್ರುಗಳು ಪ್ರಯೋಗಗಳು ಮಾಡಿದಾಗ ಯಾವ್ಯಾವ ರೀತಿ ಆಗ್ತದೆ ಅನ್ನೋದು ನೀವು ಇದ್ರ ಬಗ್ಗೆನೂ ನೀವು ಓದ್ರಿ ಅಂತ ಹೇಳ್ತಾ ಇದ್ದಾರೆ ಮಕ್ಕಳಿಗೆ. ಯಾಕಂದರೆ ನೀವು ಇದರಿಂದೇನೆ ಅಂತಲ್ಲ, ಮನುಷ್ಯನ ಜೀವನ ಈ ಥರ ತೊಂದರೆ ಕೊಟ್ಟಾಗ ಏನು ಮಾಡ್ತೀರಿ, ಈ ಥರ ನೀವು ತಿಳ್ಕೊಬೇಕು ಅಂತೇಳಿ ನಮಗೆ ತುಂಬ ಒಂದು ಇದಾಯಿತು ಅವರು.
ಹೌದು,
ಯಾಕಂದರೆ ಅವರಿರೋ ಇದಕ್ಕೆ ಅವರು ಇಂಥವೆಲ್ಲ ಇದು ಮಾಡೋಂಗಿಲ್ಲ. ಆದರೆ ಅವ್ರಿಗೆ ಯಾವಾಗ ತೊಂದರೆ ಆಯಿತು ಆವಾಗ ಅವರು ಹೇಳಿದ್ದು. ಇದು ಹಂಗೇನೆ ಪ್ರಯೋಗಗಳು ಯಾವ್ಯಾವ ರೀತಿ ಹೆಂಗೆ ಮಾಡ್ತಾರಂತ ಹೇಳಂಗಿಲ್ಲ. ಯಾಕಂದರೆ ಇವರು ಬಂದು ಪಾಪ ಇವಾಗ ನಮ್ಮದು ಲೈವಲ್ಲಿ ಮಾತಾಡಿದ್ರಲ್ಲ, ಲೈವಲ್ಲಿ ಆಕಸ್ಮಿಕವಾಗಿ ಫೋನ್ ಬಂದಿದ್ದದು. ಅವರು ನೋಡಿ, ಹೆಂಡ್ತಿ ಗಂಡನಿಗೆ ಜಗಳಗಳು, ಸಂಸಾರ ಇರಬಾರ್ದು, ಹಾಳು ಮಾಡಬೇಕು ಒಟ್ಟಿನಲ್ಲಿ. ಅವರ ಅಲ್ಲ, ಇಲ್ಲಿ ಮಾನವನ ಎಲ್ಲ ಬಿಟ್ಟು ಹೋಗ್ಬೇಕು ಒಂದಿನ ಇಲ್ಲಿ, ಆದರೂ ಬೇಕು ಬೇಕು ಬೇಕು.
ಸೊ ಅಲ್ಲಿವರೆಗೂ ಬೇಕು
ಬೇಕು. ಈ ತೊಂದರೆಗಳು ಮಾಡಿ ಮಾಡಿ ಅವರೂ ಉದ್ಧಾರ ಆಗಲ್ಲ, ಇವರೂ ಮುಂದಕ್ಕೆ ಬರಲ್ಲ. ಈಗ ಹೆಂಗಂತಂದರೆ, ಈಗ ಅವನು ಕುಂಟ, ಇವನು ಓಡ್ತಾವ, ನಾನು ಕುಂಟು ನೀನು ಕುಂಟಾಗ ಬಾ ನಮ್ಮ ಜೊತೆಗೆ ಬಾ ಅನ್ನೋ ಲೆಕ್ಕ ಇದು. ಯಾಕಂದ್ರೆ ಅವನು ಅಲ್ಲ ಅಷ್ಟೇನೀಗ ಇವನು ಮಾಡಿಸಿ ಮಾಡಿಸಿ ದುಡ್ಡು ಕೊಟ್ಟು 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 ಅವನು ಮುಂದಕ್ಕೆ ಬರೋಂಗಿಲ್ಲ.
ಬಿದ್ದೋಗ್ಲಿ
ಇವನು ಏನೋ ಬದುಕ್ತಾನೆ ಅಂದರೆ ಈ ಇದರಲ್ಲೇ ಅವನು ಸಾಯ್ಬೇಕು, ಇವನು ಸಾಯಿ ನಾನು ಸಾಯಿ, ಈ ಲೆಕ್ಕ ಇದು. ಇವು ಒಂದೊಂದು ಸಾರಿ ಹೆಂಗಿರ್ತವೆ ಅಂದರೆ ಪ್ರಯೋಗಗಳು. ಈಗ ನಾವು ಎಲ್ಲಿ ಧಾರವಾಡದ ನೋಡಿದ್ವಲ್ಲ ಕೇಸು, ಅದೇನಾಗಿತ್ತು ಅಂತಂದರೆ ನೋಡಿರಿ, ಅವ್ರು ಮಾಟ ಮೋಡಿ ಮಾಡಿನೇ ತಾಯಿ ತಂದೆನ ಸಾಯಿಸಿದ್ದಾರೆ. ಅದೇ ತಾಯಿ ತಂದೆ ಮತ್ತೆ ಅಲ್ಲಿ ಹೋಗ್ಬಿಟ್ಟು ಸ್ವರ್ಗಕ್ಕೆ ಸೇರ್ಕೊಂತಾರೆ ಅಂತೇಳಿ, ಮತ್ತೆ ಅವ್ರದ್ದು ಪ್ರಭಾವ ನಮಗೆ ಬೀರಬಾರ್ದು ಅಂತೇಳಿ ಅದೇ ತಾಯಿ ತಂದೆನ ಪ್ರೇತಾತ್ಮಗಳು ಮಾಡಿ ಈ ಮಗನ ಮೇಲೆ, ಈ ಸೊಸೆ ಮೇಲೆ ಮಕ್ಕಳಾಗ್ದಿದ್ದಂಗೆ ಮಾಡಿದ್ದಾರೆ. ಅದು ನೋಡಿದ್ವಲ್ಲ ನಾನು ನೀನು ಹೋಗಿದ್ದು,
ತುಂಬ ಟಫ್ ಇತ್ತು ಅದು.
ಲಾಸ್ಟ್ಗೆ ಹೆಂಗಾಯಿತು, ಅವ್ರ ಮೂರು ಫ್ಯಾಮಿಲಿ, ಮೂರು ಜನ ಅಣ್ಣ ತಮ್ಮಂದರು, ಅವ್ರ ಮನೆ ಬಿಟ್ಟು ಎಲ್ಲ ಬಿಟ್ಟು ಮನೆಯೇ ಇವತ್ತು ಪಾಳು ಪರಿಸ್ಥಿತಿನಾಗ ಬಂದೈತಿ.
ಮನೆ ಬಿಟ್ಟು ಅವ್ರು ಬಾಡಿಗೆ ಮನೆಗೆ, ಅವ್ರ ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಯಲ್ಲಿ.
ಹೌದು, ಬಾಡಿಗೆ ಮನೆಯಲ್ಲಿ ಇದ್ದಿದ್ದು. ಮತ್ತು ಅವ್ರಿಗೆ ಆ ಮದುವೆ ಆಗಿ 7 ವರ್ಷನಾಗಿತ್ತು, ಮಕ್ಕಳಿರಲಿಲ್ಲ.
10 ವರ್ಷ ಏನಾಗಿತ್ತು?
10 ವರ್ಷ ಅಲ್ಲ, ಹಾಂ, ಅದು 10 ವರ್ಷನಾಗಿತ್ತು, ಮಕ್ಕಳಿರಿಲ್ಲ. ಮತ್ತು ಉದ್ಯೋಗದಲ್ಲಿನೂ ತೊಂದರೆಗಳು, ಅವರು ಮುಂದಕ್ಕೆ ಬರಬಾರ್ದು. ಆಮೇಲೆ ನೋಡ್ರಿ, ಅವರು ಮಾಮೂಲಿ ನಾರ್ಮಲ್ ಇದ್ದರೆ ಏನೂ ಇಲ್ಲ ಅಂತೆ. ದೇವಸ್ಥಾನಕ್ಕೆ ಹೋಗಿ ಬಂದರೆ ಮನೆ ಒಳಗಡೆ ಕೌಸು ವಾಸನೆ, ಕೌಸು ಸ್ಮೆಲ್ ಬರೋದಂತೆ. ಅವರು ಹೇಳಿದ್ರು, ಅಯ್ಯೋ ನಮಗೆ ಮನೆ, ಆಮೇಲೆ ಅವರು ಸೆಂಟ್ ಹಾಕಿ ಮತ್ತು ಅದನ್ನೆಲ್ಲ ಪರ್ಫ್ಯೂಮ್ ಹಾಕಿ ಅವು ಏನೇನು ಬೇಕೋ ಎಲ್ಲ ಸಾಂಬ್ರಾಣಿ ಏನು ಹಾಕಿದ್ರೂ ಅದು ವಿಪರೀತ ಸ್ಮೆಲ್ಲು ವಾಸನೆ, ಅಷ್ಟು ಒಂಥರ ಎಣಸುಟ್ಟು ವಾಸನೆನೇ ಬರೋದು, ನಮಗೇನೋ ಇದೇ ಆಗ್ತಾ ಇರಲ್ಲ ಅಂಥೇಳಿ ಅವ್ರು ಅದೇ ಇದಕ್ಕೇ ಮನೆಗಳು ಚೇಂಜ್ ಮಾಡೋದು.
ಈ ಥರ ಮಾಡಿ ಮಾಡಿ ಇದಾಗಿತ್ತು. ಆಮೇಲೆ ಏನಾಯ್ತು, ಲಾಸ್ಟಿಗೆಲ್ಲ ಕಂಡಿಡಿದು ಕ್ಲಿಯರ್ ಮಾಡಿ, ಈ ಕಂಡಿಡಿಯೋದೇ ಸರ್ ಇದು ತುಂಬ ಡೇಂಜರ್ ಇದು. ಯಾಕಂತಂದರೆ ಒಂದು ದೈವನ ರಿವರ್ಸ್ ಮಾಡಿರ್ತಾರೆ, ಇಲ್ಲ ಅಂತಂದರೆ ನೋಡಿ ಈಗ ನೆಮ್ಮದಿಯಾಗಿ ತಾಯಿ ತಂದೆ ವಯಸ್ಸಾಯಿತು, ಇಲ್ಲ ಇವರೇ ಏನೋ ಮಾಟ ಮಾಡಿ ಮಾಡಿ ಮಾಟ ಮಾಡಿ ಮಾಡಿ ತೊಂದರೆಗಳು ಮಾಡಿ ಅಲ್ಲೆಲ್ಲ ಅವ್ರ ಅವರು ಮುಕ್ತಿ ಹೊಂದದೆ ಮತ್ತು ಅದೇ ಪ್ರೇತಾತ್ಮ ಇಟ್ಕೊಂಡು ಇವ್ರ ಮೇಲೆ ರಿವರ್ಸ್ ಮಾಡೋದು, ಈಗ ತೊಂದರೆಗಳು ಮಾಡೋದು.
ಸೊ ಇದು ಹಿಂಗೆ ಆಗುತ್ತೆ ಅನ್ನೋದೇ ಒಂದು ಆಶ್ಚರ್ಯ.
ಆಶ್ಚರ್ಯ.
ಬಟ್ ಆಗಿದೆ.
ಆಮೇಲೆ ಎಂತೆಂಥ ಪ್ರಯೋಗಗಳಿವು, ಯಾವ್ಯಾವ ರೀತಿ ಇದ್ದಾವೆ.
ಹ್ಞೂ
ಆಮೇಲೆ ಲಾಸ್ಟಿಗೆ ಮತ್ತು ಅವ್ರು ದೇವರು ದೇವಸ್ಥಾನ ಅಂದರೆ ಅವರು ಪೂಜೆ ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತಾಯಿರಲ್ಲ, ಏನಕ್ಕೂ ಬರ್ತಾಯಿರಲ್ಲ, ತೊಂದರೆಗಳು ಒಟ್ಟಿನಲ್ಲಿ ಹಾಳು ಮಾಡಬೇಕು.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ನಮ್ಮ ದೇವಸ್ಥಾನ ಹತ್ರಕ್ಕೆ ಬಂದು ನಾವೆಲ್ಲ ಕಂಡಿಡಿದು ಕ್ಲಿಯರ್ ಮಾಡಿ ಎಲ್ಲ ಆದಮೇಲೆ ಇವಾಗ ಹೋಗಿ ಮನೆಗೆ ಹೋಗಿ ಬಾಗಿಲು ತೆಗಿತಾನೆ ಒಂಥರ ಇದು ಗಂಧದ ಸ್ಮೆಲ್ ಗಮ್ ಅಂತ ಬಂತಂತೆ ನೋಡಿ. ಯಾಕಂದರೆ ದೈವ ಎಲ್ಲ ಓಡಿಸಿರ್ತದಲ್ಲ, ಕ್ಲಿಯರ್ ಆಗಿರ್ತದೆ ಇಲ್ಲಿ.
ಹ್ಞೂ ಹೌದು, ಹ್ಞೂ
ಆ ರೀತಿ ಇವು ಕೆಲವು ಹೆಂಗೆ ಅಂತ ಅದಕ್ಕೆ ಈಗ ಹೇಳ್ಬೇಕಂದ್ರೆ ಇದರಲ್ಲಿ ಹೆಂಗಿರ್ಬೇಕಂದ್ರೆ ನೀನಂದರೆ ನಿಮ್ಮ ಅಪ್ಪನಂತ ಕೂತ್ಕೊಬೇಕಿಲ್ಲಿ ಆ ಪ್ರಯೋಗಗಳ ಮೇಲೆ.
ಹೌದು.
ಈಗ ನೀನು ಅಂತಂದ್ರೆ ನಿಮ್ಮ ಅಪ್ಪ ಅಂತ ಕೂತ್ಕೊಂಡಾಗ ಇಲ್ಲಿ ಕ್ಲಿಯರ್ ಆಗೋದು ಇವು.
ಅಂದರೆ ಹ್ಞೂ
ಇಲ್ಲ ಅಂತಂದ್ರೆ ಇವು ಹೆಂಗೆ ಅಂತಂದರೆ ನೀನು ಎದುರಿಸಿದ್ರೆ ಎದುರಿಸ್ತವೆ ಇವು, ಎದುರಿಸ್ತವೆ ಇವು.
ನಮ್ಮನ್ನು ಎದುರಿಸ್ತಾರೆ.
ಕೆಲವು ವಿಚಾರಗಳಲ್ಲಿ ಇವಾಗ ಅವ್ರು ಹೇಳಿದ್ರಲ್ಲ, ನೀನು ಹೆಂಗೆ ಬಿಡಿಸ್ಕೊಂತೀಯ ದೇವ್ರನ್ನ, ಹೆಂಗೆ ಮಾಡ್ತೀಯ, ಯಾವ ಸ್ವಾಮಿ ಆ ಸ್ವಾಮಿ ನೋಡೋಣ ಅಂತ ಹೇಳ್ತಂತಲ್ಲ, ಆ ಥರ ಅವು.
ಹ್ಞೂ ಹ್ಞೂ ಹ್ಞೂ
ಆ ನಿಂಬೆಹಣ್ಣು ನೀನೇ ಎತ್ತಾಕೊಂಡ್ರೆ ಎತ್ತಾಕಿಲ್ಲಂತೆ, ಆ ನಿಂಬೆಹಣ್ಣು ಮುಟ್ಟಕ್ಕಾಗಲ್ಲ ಈಗ, ಯಾಕಂದ್ರೆ ಅದು ಪವರ್ ಗೊತ್ತೀಗ, ಅದು ಮುಟ್ಟಿದ್ರೆ ನಾನು ಇಲ್ಲಿ ಬಂಧನ ಮಾಡ್ತಾನೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಇರೋದು. ಅವಾಗೇನಂತಂದ್ರೆ ಅವು ಎದುರಿಸ್ತವೆ, ನಾವು ಎದುರಬಾರ್ದು.
ಹ್ಞೂ ಇವು black magic ಪ್ರಯೋಗಗಳು.
black magic ಪ್ರಯೋಗಗಳು ಇವು ಮಾಡಿ ಮಾಡಿ ಏನಾಗ್ತವೆ ಅಂತಂದರೆ ಇಲ್ಲಿ ದೈವ ಅನ್ನೋದು ಆಯುಸ್ಸು ಪೂರ್ತಿ ಪ್ರಮಾಣ ಕೊಟ್ಟಿರ್ತದೆ ನಮಗೆ.
ಹ್ಞೂ
ಈ ಸೆಂಟ್ರದಲ್ಲಿ ಬರ್ತಾವಲ್ಲ ಇವು ಆಕ್ಸಿಡೆಂಟ್ಗಳು, ತೊಂದರೆಗಳು, ಅಡ್ಡಿಗಳು, ಆತಂಕಗಳು.
ಹ್ಞೂ
ಇವು ಆದಾಗ ಏನು ಮಾಡ್ತವೆ, ದೈವ ನಮಗೆ ಮಾನವನು ಕೊಟ್ಟಿರೋದು 100 ವರ್ಷ ಆಯುಸ್ಸು.
ಹ್ಞೂ ಹ್ಞೂ
ಹೆಂಗೆ ಅಂತ ಕೇಳಿ, ನಮಗಿರೋದು ಮಾನವ 40 ವರ್ಷ ಆಯುಸ್ಸು ಗ್ಯಾರಂಟಿ.
ಹ್ಞೂ
ಅದಾದ ಮೇಲೆ ಕತ್ತೆ ಆಯುಸ್ಸು 20 ವರ್ಷ ಬಂದಿರೋದು.
ಹ್ಞೂ
ಅದಾದಮೇಲೆ ಏನು ಮಾಡ್ತೀವಿ, ನಾಯಿ ಇದು ಬಂದಿರೋದು 20 ವರ್ಷ.
ಹ್ಞೂ
ಅದಾದಮೇಲೆ ಲಾಸ್ಟ್ ಗೂಬೆ ಬಂದಿರೋದು. ಇದು ನೋಡ್ರಿ ಇದು, ಯಾಕಂದ್ರೆ 40 ವರ್ಷ, 40 ವರ್ಷ ಆದಮೇಲೆ ಮಕ್ಕಳು ಮರಿ ಮಾಡು, ಕತ್ತೆ ದುಡ್ದಂಗೆ ದುಡಿಬೇಕು.
ಕೆಲಸ ಮಾಡು.
ಆಮೇಲೆ 60 ವರ್ಷದಿಂದ 80 ವರ್ಷ ನಾಯಿ, ಅದೇ ಹಂಗಾಯ್ತು, ಇದು ಗುಯ್ಯ ಗುಯ್ಯ ಗುಯ್ಯ, ಅವನು ಆ ಕೆಲಸ ಮಾಡಿಲ್ಲ, ಇವ್ರು ಇಲ್ಲೇ ಕೂತಿರ್ತಾರೆ, ಆ ಕೆಲಸ ಮಾಡಿಲ್ಲ ಈ ಕೆಲಸ, ನಾಯಿ ಥರ ಇದು ಅನುಭವಿಸ್ಬೇಕದು.
ಹ್ಞೂ ಬೈತಾ ಇರ್ತಾರೆ. ಅಂದರೆ ನಾಯಿ ಥರ ಜೀವನ ಅನುಭವಿಸ್ತಾ ಇರ್ತಾರೆ.
ಏ ನೀನು ಅದು ಮಾಡಿಲ್ಲ, ಇವ್ರಿಗೆ ಆಗಲ್ಲ, ಆದರೂ ಕೂತ್ಕೊಂಡು ನಾಯಿ ಥರ ಬಗಲ್ತಾನೇ ಇರ್ತದೆ ಜೀವನ ಮನುಷ್ಯಂದು. ಆಮೇಲೆ 80 ವರ್ಷ 100 ವರ್ಷ ಈ ಗೂಬೆ ಕೂತಿರ್ತಾನೆ, ಗುರು ಗುರು ಯಾರನ್ನ ಬರಲಿ, CC camera ಮನೆ ಒಳಗಡೆ CC ಕ್ಯಾಮ್ರಾ ಅಷ್ಟೇ, ಯಾರು ಬಂದರು ಹೋದರು ಈ ಥರ ಈ ಆಯುಸ್ಸು ನಾವು ತಗೊಂಡಿರೋದು.
ಮನೆ ಹತ್ರ ಅಜ್ಜಿಗಳು ಕೂತ್ಕೊಂಡಂಗೆ. ಹ್ಞೂ ಹ್ಞೂ
ಅದರಿಂದ ಮಾನವನಿಗೆ ಏನಾಗ್ತದೆ ಅಂತಂದರೆ 100 ವರ್ಷ ಇರೋದ್ರಿಂದ ಮಾನವನು ಅಲ್ಲಿಗೋದ್ರೂ ತಗೊಳಲ್ಲ, ಮತ್ತೆ ಇಲ್ಲಿ ಆತ್ಮವಾಗೇ ಇಲ್ಲಿ ನೀನು ಮುಗಿಸ್ಕೊಂಡು ಬಾ ಅಂತ ಹೇಳ್ತದೆ.
ಹ್ಞೂ ಹ್ಞೂ
ಅದಕ್ಕೆ ಈ ಆತ್ಮನ ಏನು ಮಾಡೋದು, ಅದನ್ನೇ ಹಿಡ್ಕೊಂಡು ಅದನ್ನೇ ಪ್ರಯೋಗ ಮಾಡಿ ಮಾನವನ ಮೇಲೆ ಪರಿಣಾಮಗಳು ಬಿಟ್ಟು ತೊಂದರೆಗಳು ಮಾಡಿ ಈ ರೀತಿ ರಿಸ್ಕ್ ತಗೊಂಡು ಮಾಡೋದು. <laughs>
ಸೊ ಇದೆಲ್ಲ ಸಾಕಷ್ಟು ವಿಚಾರಗಳು ತುಂಬ ಇದ್ದಾವೆ. ಅಕಸ್ಮಾತಾಗಿ ಒಂದು ಫೋನ್ ಬಂದಿದ್ದಕ್ಕೆ ನಾವು ಶೂಟಿಂಗಲ್ಲಿದ್ವಿ, ಹಾಗಾಗಿ ಅದನ್ನು ಅದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದ್ರ ಜೊತೆಯಲ್ಲಿ ಬೇರೆವೂ ಕೆಲವೊಂದಷ್ಟು ಪ್ರಯೋಗ ವಿಚಾರಗಳನ್ನ ಅನುಭವಗಳು ಹೋಗಿ ಬಂದಿದ್ದು, ಅಲ್ಲಿ ಕೆಲಸ ಮಾಡಿರೋ ಅನುಭವಗಳಲ್ಲಿ ವಿಚಾರ ಮಾತಾಡೈತೆ. ಸೊ ಇದಿಷ್ಟು raghavendra ಅವರು ಒಂದು ಪ್ರಯೋಗಗಳಿಗೆ ಸಂಬಂಧಪಟ್ಟಂತೆ ಮಾತಾಡಿದ್ದಾರೆ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ.
ನಮಸ್ಕಾರ.
ನಮಸ್ಕಾರ.